ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಒಂದು ಕೆಲಸದ ಮೇಲೆ ಸೊರಬಕ್ಕೆ ಆಗಮಿಸಿತ್ತು, ಕುಪ್ಟೂರಿಗೆ ಆಗಮಿಸಿತ್ತು. ಹಿರಿಯ ಪತ್ರಕರ್ತರಾದ ಆರ್.ಆರ್. ಶ್ರೀನಿವಾಸ್ ಮತ್ತು ಯುವ ರಾಜಕಾರಣಿಯಾದಂಥ ಅಶೋಕ್ ಬರದವಳ್ಳಿ, ಮರ್ಗಿ ಅಶೋಕ್ರವರ ಜೊತೆಗೆ. ಇದೇ ಹೊತ್ತಿನಲ್ಲಿ ನಾವು ನಮ್ಮ ಈ ನಾಡು ಕಂಡಂಥ ಅಪರೂಪದ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿಗಳು ಆದಂಥ ಬಂಗಾರಪ್ಪನವರ ಬಂಗಾರಧಾಮಕ್ಕೆ ಆಗಮಿಸಿದೆ. ಆರ್.ಆರ್. ಶ್ರೀನಿವಾಸ್ ಅವರು ನಿಮಗೆ ತಿಳಿದ ಹಾಗೆ ಮಣ್ಣಿನ ವಾಸನೆ ಎನ್ನುವ ಪತ್ರಿಕೆಯನ್ನು ನಡೆಸಿದವರು, ಕತೆಗಾರರು, ನಾಟಕಕಾರರು ಎಲ್ಲದೂ ಹೌದು. ಬಂಗಾರಪ್ಪನವರ ಕಾಲದಲ್ಲಿ ಒಂದು ರೀತಿಯ ಸಮಕಾಲೀನರು ಅನ್ಬೋದು ಅವರನ್ನು, ಒಂದು ಜೂನಿಯರ್ ಅನ್ಬೋದು. ಅವರ ಕಾಲದ ಅಧಿಕಾರದ ಪಲ್ಲಟ ಮತ್ತು ಅವರು ನೀಡಿದಂಥ ಅಧಿಕಾರ ಯಾವ ರೀತಿ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ನಾನು ಮಾತಾಡಿಸ್ತೇನೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ನಾವು ಬಂಗಾರಧಾಮದಲ್ಲಿದ್ದೀವಿ. ನಾನು ಈಗಾಗಲೇ ಹೇಳಿದೆ, ಬಂಗಾರಪ್ಪನವರು ಈ ಕರ್ನಾಟಕ ಕಂಡಂಥ ಭಾಳ ಭಿನ್ನ ಭಿನ್ನ ನೆಲೆಯ ಒಬ್ಬ ರಾಜಕಾರಣಿ. ಕೇವಲ ರಾಜಕಾರಣಿ ಅಷ್ಟೇ ಅಲ್ಲ, ಅವರು ಜನನಾಯಕ, ಮಾಸ್ ಲೀಡರ್ ಕೂಡ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನಾನು ಈ ಸ್ಥಳದಲ್ಲಿ ನಿಂತಿದ್ದಕ್ಕೆ ನನಗೆ ತುಂಬ ಒಂದು ರೀತಿಯ ಸಮಾಧಾನ ಅನ್ನಿಸ್ತಾ ಇದೆ. ಒಬ್ಬ ಹಿರಿಯ ರಾಜಕಾರಣಿ ಮತ್ತು ಜನಬೆಂಬಲಿತ ರಾಜಕಾರಣಿ, ಜನರಿಗಾಗಿ ಕೆಲಸ ಮಾಡುವ ರಾಜಕಾರಣಿಯ ಒಂದು ಈ ವಿಶ್ರಾಂತಿ ಸ್ಥಳ ಒಂದು ಸಂತೋಷ ಕೊಡುವ, ನೆಮ್ಮದಿ ಕೊಡುವ ಒಂದು ಸ್ಥಳ. ಮತ್ತು ಸದಾಕಾಲ ಇದು ನಾವು ಇದು ನಮ್ಮ ನಂತರವೂ ಕೂಡ ಇಲ್ಲಿ ಅದು ಮುಂದುವರಿತಾ ಹೋಗ್ತಾ ಇದೆ. ಆದರೆ ಬಂಗಾರಪ್ಪನ ರಾಜಕೀಯ ಒಟ್ಟು ಚಿತ್ರಣ ಬಗ್ಗೆ ನಾನೀಗೇನು ಹೇಳಕ್ಕೆ ಹೋಗಲ್ಲ. ವರ್ಣಮಯ ರಾಜಕಾರಣಿ, ಬಂಡಾಯ, ಈ ಥರದ್ದೆಲ್ಲ ಮಾತುಗಳು ರಾಜಕಾರಣದಲ್ಲಿ ಬರ್ತದೆ ಅವ್ರ ಬಗ್ಗೆ. ಆದರೆ ಅದು ನಿಜವಾಗಿ ಅವರನ್ನು ಗುರುತಿಸಲಿಲ್ಲ ಅಂತ ನಾನು ಈಗಲೂ ಅಂದ್ಕೋತಾ ಇದ್ದೀನಿ. ಉದಾಹರಣೆಗೆ ಒಂದು ಆರಾಧನಾ ಅನ್ನೋ ಸ್ಕೀಮ್ ಇದೆ. ಆರಾಧನಾ ಸ್ಕೀಮು ಒಂದು ಪುರೋಹಿತಿಶಾಹಿಯ ವ್ಯವಸ್ಥೆಯ ವಿರುದ್ಧದ ಒಂದು ದೊಡ್ಡ ಪ್ರತಿಭಟನೆ ಅಂತ ನಾನು ಅಂದ್ಕೋತೀನಿ. ಯಾಕೆಂತಂದರೆ ಎಲ್ಲರೂ ದೈವಗಳು, ಗಣಪತಿಯೋ ನಟರಾಜನೋ ಶಿವ ಇಂಥದ್ರ ಮೇಲೆ ಇದ್ದ ಸಂದರ್ಭದಲ್ಲಿ ಇವರು ಈ ಹಂತದ ತಳ ಹಂತದ ಜನಪದದ ಒಂದು ಧ್ವನಿ ಕೊಡೋದಿದೆಯಲ್ಲ, ಅದು ಆಕ್ಚುಲಿ ನಿಜವಾಗಿ ಒಂದು ಪುರೋಹಿತಶಾಹಿಯ ವಿರುದ್ಧದ ಒಂದು ದೊಡ್ಡ ಶಕ್ತಿ.
ಜನಪದ ದೇವರುಗಳನ್ನ. ಹಾಂ ಹಾಂ
ಅದನ್ನು ಬಂಗಾರಪ್ಪನಂತವ್ರು ಮಾತ್ರ ಮಾಡಕ್ ಸಾಧ್ಯ ಅಂತ ನಾನು ಅನ್ಕೋತೀನಿ. ಆದ್ರೆ ಇಲ್ಲಿಯವರೆಗೆ ನಾನು ಕಂಡ ಹಾಗೆ ಈ ಧ್ವನಿಯಲ್ಲಿ ಯಾರೂ ಇದ್ರ ಬಗ್ಗೆ ಮಾತಾಡಿ ಗ್ರಹಿಸಿಲ್ಲ.
ಗ್ರಹಿಸಿಲ್ಲ. ಗ್ರಹಿಸಿಲ್ಲ.
ಗ್ರಹಿಸಿಲ್ಲ. ನಾನು ಹಾಗೆ ಅನ್ಕೋತೀನಿ. ಯಾಕಂದ್ರೆ ಅದು ನೋಡಕ್ಕೆ ಹಾ ಏನ್ ಬಿಡಪ್ಪ ದೆವ್ವಭೂತ ಅಂತ ಅನ್ಸ್ಬಿಡುತ್ತೆ. ಅದು ದೆವ್ವಭೂತ ಅಷ್ಟೇ ಅಲ್ಲ.
ಅಲ್ಲ ಅದು.
ಅದು ಮೇಲ್ಸ್ತರ ಮತ್ತು ಕೆಳಸ್ತರ. ನಮ್ಮ ಸಮಾಜದಲ್ಲಿ ಹೇಗೆ ಈ ಸ್ತರಗಳಿದೆಯೋ ಹಾಗೆ ದೈವಗಳಲ್ಲೂ ಇಂಥ ಸ್ತರಗಳಿದೆಯಲ್ಲ, ಅದರಿಂದ ಈ ಕೆಳಸ್ತರದ ಒಂದು ಇದಕ್ಕೆ ಜೀವಂತಕ್ಕೆ ಕೊಡೋದಿದೆಯಲ್ಲ, ಅದು ಒಟ್ಟು ವಿಶಾಲವಾದ ರಕ್ಕದಲ್ಲಿ ಅವೆಲ್ಲ ಬೇಡ ಆಗಿತ್ತು.
ಹೈರಾರ್ಕಿ.
ಅದೆಲ್ಲ ಬೇಡಿ, ನಮ್ಮ ನಿಮ್ಮ ವೈಚಾರಿಕತೆ ಬೇರೆ.
ಬೇರೆ, ಹೌದು.
ಆದ್ರೆ ಒಟ್ಟು ನಾವು ಮನಸ್ಸಿನ ಸ್ಥಿತಿಯಲ್ಲಿ ಅದು ಈಗ ಇದೆಯಲ್ಲ, ಆ ಸ್ಥಿತಿಯಲ್ಲಿ ಇದಕ್ಕೆ ಏನು ಅರ್ಥ ಹುಡುಕ್ಬೇಕು ಅನ್ನೋದನ್ನ ನಾನು ಕಂಡುಕೊಂಡಿರ್ಬೋದು.
ಜನ ಮಾನಸಿಕತೆ.
ನನಗೆ ಇಲ್ಲಿಯವರೆಗೆ ಅದನ್ನು ಯಾರೂ ಗುರುತಿಸಲಿಲ್ಲ ಅನ್ನೋದು ನನಗೆ ವೈಯಕ್ತಿಕವಾಗಿ ಬೇಸರ ಕೂಡ ಇದೆ. ಯಾಕೆಂದ್ರೆ ಬಂಗಾರಪ್ಪ BJP ಹೋಗಿರ್ಬೋದು, ಎಲ್ಲ ಆಗಿರ್ಬೋದು, ಎಷ್ಟು ಆದರೂ ಕೂಡ ಅವರು ಒಬ್ಬ ಎಡಪಂಥೀಯ ವಿಚಾರಧಾರಿಯವರೇ.
ಹಾಂ ಹಾಂ ಹಾಂ
ಎಲ್ಲಿ ಹೋದ್ರು ಎಡಪಂಥ ಅಂದ್ರೆ ಏನು ಅಂದ್ರೆ ಎಲ್ಲರನ್ನು ಒಳಗೊಳ್ಳುವ ಮನಸ್ಥಿತಿ ಅದು.
ಜನಪರವಾಗಿರೋದು.
ಎಡಪಂಥ ಅಂದ್ರೆ ಏನು ದೊಡ್ಡದೇನು ಅಲ್ಲ. ಬಲಪಂಥ ಯಾವಾಗಲೂ ಬೇರೆಯವ್ರನ್ನ ದೂರ ಇಡೋದು, ನೀನಲ್ಲ, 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 ನೀನ್ ನಮ್ಮವನು ಅಲ್ಲ, ನೀನ್ ನಮ್ಮವನು ಅದಲ್ಲ. ಬಂಗಾರಪ್ಪನವ್ರು ಎಲ್ಲರನ್ನೂ ಒಳಗೊಂಡಂತ ಒಬ್ಬ ರಾಜಕಾರಣಿ.
ಹಾಂ ಹಾಂ
ಆ ರಾಜಕಾರಣದಲ್ಲಿ ತನ್ನ ಬುಡ, ತನ್ನ ಸ್ಥಳಸ್ಪರ್ಶಿ ಜನಗಳನ್ನು ಇದೆಯಲ್ಲ, ಅದನ್ನು ಮಾನಸಿಕವಾಗಿ ಎತ್ತೋದಿಯಲ್ಲ. ಮತ್ತು ಒಂದು ರೀತಿಯಲ್ಲಿ ಹೇಗೆಂದರೆ, ನಮಗೆ ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಎಲ್ಲೆಲ್ಲಿಂದನೂ ಅವರು ಪ್ರಮಾಣ ವಚನ ಸ್ವೀಕಾರಕ್ಕೆ ಬಂದಿದ್ದರು.
ಹೌದು ಹೌದು ಹೌದು
ಮೇಲ್ನೋಟಕ್ಕೆ ಏನೋ ಬಡಬಡಾಯಿಸಿಬಿಡ್ತಾರೆ, ಹಂಗಲ್ಲ ಅದು. ಅಂದರೆ ಒಬ್ಬ ಹಿಂದುಳಿದ ಜಾತಿಯ ಒಬ್ಬ ನಾಯಕ ಮೇಲ್ ಹಂತಕ್ಕೆ ಹೋಗೋದಿದೆಯಲ್ಲ, ಆ ಹಂತಕ್ಕೆ ಹೋದವ್ರ ಜೊತೆಗೆ ಕೆಳಗೆ, ಅವನ ಕೆಳಗೆ ಇದ್ದಾನೆ, ಆದರೂ ಮಾನಸಿಕವಾಗಿ ಆತನ ಜೊತೆಗೆ ತಾವು ಸಂಪರ್ಕ ಮಾಡೋದು, ಸಂವಾದ ಮಾಡೋದು, ಅನುಸಂಧಾನ ಮಾಡ್ಕೊಳ್ಳೋದಿದೆಯಲ್ಲ, ಅದು ರಾಜಕಾರಣದಲ್ಲಾಗಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ತುಂಬ ಮುಖ್ಯವಾದದ್ದು.
ಸಂಪರ್ಕ. ಮುಖ್ಯವಾದದ್ದು.
ಅದನ್ನ ಕರ್ನಾಟಕದಲ್ಲಿ ಬಂಗಾರಪ್ಪ ಮಾಡಿದ್ರು, ಬಿಹಾರದಲ್ಲಿ ಲಾಲು ಪ್ರಸಾದ್ ಮಾಡಿದ್ರು.
ಹೌದು ಹೌದು
ಈ ನೋಡಕ್ಕೆ ಭ್ರಷ್ಟಾಚಾರ ಮಾಡ್ದ, ಅದ್ ಅದೆಲ್ಲ ಬಟ್ ಈ ಒಟ್ಟು ಜನಸಮುದಾಯವನ್ನ ತಳ ಸಮುದಾಯದ ಜನ ಮೇಲ್ ತರೋದು, ಅವ್ರನ್ನ ಅಸೋಸಿಯೇಟ್ ಮಾಡೋದು ಮೇಲ್ ಸ್ತರ ಜೊತೆಗೆ
ಬೇರೆ part ಅದು, ಕನೆಕ್ಟ್ ಮಾಡೋದು.
ಕನೆಕ್ಟ್ ಮಾಡೋದು, ಅದೇ ಅನುಸಂಧಾನ ಕನೆಕ್ಟ್ ಮಾಡೋದು ಇದೆಯಲ್ಲ, ಅದೆಲ್ಲ ದೊಡ್ಡ ರಾಜಕಾರಣ. ಈ ರೀತಿಯಲ್ಲೆಲ್ಲ ಬಂಗಾರಪ್ಪನ ಬಗ್ಗೆ ಯೋಚನೆ ಮಾಡಿಲ್ಲ. ಯಾಕೆ ಮಾಡಿಲ್ವೋ ನನಗೆ ಗೊತ್ತಿಲ್ಲ. ಮುಖ್ಯವಾಗಿ ಅದೇ ನಾನು ಬಂಗಾರಪ್ಪನವರನ್ನು ಕಂಡಿದ್ದದು.
ಅದು
ಕಡೆಗೂ ಜನಮುಖಿಯಾದ ಒಬ್ಬ ಆಲೋಚಕ, ಕೆಳ ಹಂತದಿಂದ ಮೇಲಕ್ಕೆ ಬರಬೇಕು ಜನ ಅನ್ನೋ ಒಂದು ಕಾಳಜಿ ಇರುವ ಒಬ್ಬ ನಾಯಕ.
ನಾಯಕ.
ಅದಕ್ಕೆ ತನ್ನ ಕೈಯಾಗ ಶಕ್ತಿ ಇದ್ದಾಗ ಈ ರೀತಿಯಾದ ಒಂದು ಕನೆಕ್ಟಿವಿಟಿಯನ್ನು ರೂಪಿಸಿದ್ರಲ್ಲ, ಅದು ಭಾರಿ ಮುಖ್ಯ.
ರೂಪಿಸಿದ್ದು. ಅದೇ ಆಶ್ರಯ, ವಿಶ್ವ, ಆರಾಧನಾ, ಗ್ರಾಮೀಣ ಕೃಪಾಂಕ.
ಎಲ್ಲವೂ ಅದನ್ನೇ.
ಅದೇ.
ಆದ್ರೆ ಅದರೊಳಗೆ ಈ ಆರಾಧನನ್ನು ಯಾಕೆ ನಾನು ಹೈಲೈಟ್ ಮಾಡ್ತೀನಿ ಅಂದ್ರೆ, ಇದಕ್ಕೊಂದು ದೈವ, ಧಾರ್ಮಿಕತೆ ಎಲ್ಲ ಇದೆ.
ಇದೆ, ಇದೆ,
ಮತ್ತು ದೊಡ್ಡ ಶೋಷಣೆಯ ಕೇಂದ್ರ ಅದು.
ಕೇಂದ್ರ, ಹೌದು.
ದೈವಗಳೆಲ್ಲ ಶೋಷಣೆಯ ಕೇಂದ್ರಗಳು, ಪುರೋಹಿತಶಾಹಿಯ ವ್ಯವಸ್ಥೆ.
ವ್ಯವಸ್ಥೆ.
ಅದರ ವಿರುದ್ಧದ ಒಂದು ಶಕ್ತಿ ಆಗೋದಿದೆಯಲ್ಲ, ಅದನ್ನು ಇಲ್ಲಿ ಮಾಡಿದ್ರು ಅನ್ನೋದು ನನಗೆ ಖುಷಿ ಕೊಡೋದು. ಬಟ್ ಬೇಸರ ಅದೇ, ಅವರನ್ನ ಆ ರೀತಿಯ ಮುಖದಲ್ಲಿ ನೋಡಿಲ್ಲ.
ಗ್ರಹಿಸ್ಲಿಲ್ಲ.
ಯಾಕೆ ನಮ್ಮ ಪತ್ರಕರ್ತರಾಗಿರ್ಬೋದು, ವಿಚಾರವಂತರಾಗ್ಲಿ, ನಾನೇ ಒಂದು ಸಲ ಬರಿಬೇಕು ಅಂತ ಅಂದ್ಕೊಂಡೆ, ಬಟ್ ಸದ್ಯ ಬರೀಕಾಗಲಿಲ್ಲ. ಇರಲಿ.
ಅಶೋಕ್ ಅವರೇ, ಏನು ಹೇಳ್ತೀರಾ ನಿಮ್ಮ ನಾಯಕರಾದಂಥ ಬಂಗಾರಪ್ಪನವ್ರ ಬಗ್ಗೆ?
ಬಂಗಾರಪ್ಪ ಸಾಹೇಬರು ಅವರಿಗೆ ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ಎಲ್ಲ ಕೆಳ ಹಂತದ ಜನರ ಬಗ್ಗೆ ಆಲೋಚನೆ ಮಾಡಿರ್ತಕ್ಕಂಥ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ನಾವು ಬಂಗಾರಧಾಮಕ್ಕೆ ಬಂದಿದ್ದೀವಿ. ಬಂಗಾರಧಾಮ ಇಲ್ಲಿ ಬಂದರೆ, ಸೊರಬ ಬಂದರೆ ಒಂದು ಸಾರಿ ಇಲ್ಲಿ ಬಂದು ಹೋಗೋಣ, ಒಂದು ಶಾಂತಿ ಸಿಗ್ತಕ್ಕಂಥ ಜಾಗ ಇದಾಗಿದೆ. ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನು ಅಂತಂದರೆ, ಭಾಳಷ್ಟು ಜನ ಮುಖ್ಯಮಂತ್ರಿಗಳಾಗಿದ್ದಾರೆ, ಹೋಗಿದ್ದಾರೆ, ಈ ಥರದ್ದೆಲ್ಲ ಇದೆ. ಆದರೆ ಮಧು ಬಂಗಾರಪ್ಪನವರು ಅವರ ತಂದೆಯ ಸ್ಮಾರಕವನ್ನು ಇಲ್ಲಿ ರೆಡಿ ಮಾಡಿರ್ತಕ್ಕಂಥದ್ದು, ದೆಹಲಿ ರಾಜ್ಘಾಟ್ ಬಗ್ಗೆ ನಾವು ಕೇಳಿದ್ದೀವಿ, ಭಾರಿ ಜನ ಮಾಡಿದ್ದಾರೆ. ಆ ಥರದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಸೊ ಇದು ಬಂಗಾರಪ್ಪನವರು ಅವರಿಗೆ ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ಜನರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಜನರ ಮನಸ್ಸಲ್ಲಿ ಯಾವತ್ತೂ ಕೂಡ ಇದ್ದಾರೆ. ಆ ನೆನಪನ್ನು ತಂದೆಯ ಮರಣಾನಂತರನೂ ಕೂಡ ಈ ಭವ್ಯವಾದ ಸ್ಮಾರಕವನ್ನು ಮಾಡಿ ಈ ಭೂಮಿ ಇರಲ್ವರೆಗೂ ಅವ್ರ ಹೆಸರು ಚಿರಸ್ಥಾಯಿ ಉಳಿಬೇಕು ಅಂತಕ್ಕಂಥ ಕೆಲಸ ಮಧು ಬಂಗಾರಪ್ಪನವರು ಮಾಡಿರ್ತಕ್ಕಂಥದ್ದು, ಆಲೋಚನೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಷಯ.
ಹೌದು, ಯಾಕಂದರೆ ಸಾಂಸ್ಕೃತಿಕವಾಗಿಯೂ ಬಂಗಾರಪ್ಪನವರು ತುಂಬ ಇಂಪಾರ್ಟೆಂಟ್ ವ್ಯಕ್ತಿ, ತುಂಬ ಆಸಕ್ತಿ ಇದ್ದವರು ಕೂಡ.
ಆ್ಯಕ್ಚುಲಿ ಬಂಗಾರಪ್ಪನ ಇನ್ನೊಂದು ಸ್ವಭಾವ ನನಗೆ ಇಷ್ಟವಾದ್ದು, ಅವ್ರು ಮೂಲತಃ ಬಂಡಾಯಗಾರ. ಒಂದು ಕಾಗೋಡು ತಿಮ್ಮಪ್ಪನವ್ರು ಒಂದ್ಸಲ ಹೇಳ್ತಿದ್ರು, ನಮ್ಮ ಮೇಷ್ಟ್ರೊಬ್ರು ಅವರು ಅಂತ ಕೇಳಿದಾಗ, ಯಾಕೆ ಬಂಗಾರಪ್ಪನವ್ರು ಹೈಲೈಟ್ ಆಗ್ತಾರಲ್ಲ? ಏನಿಲ್ಲ, ಅವ್ರು ಒಂಥರ ಬಂಡಾಯ ಮಾಡ್ತಾ ಇರ್ತಾರೆ, ಏನಿದೆಯೋ ಅದಕ್ಕೆ ವಿರುದ್ಧವಾಗಿ ಎದ್ದು ನಿಂತ್ಕೊಂಡ್ಬಿಡ್ತಾರೆ, ಹಾಗಾಗಿ ಅವರಿಗೆ ಹೈಲೈಟ್ ಆಗ್ತಾರೆ, ಪ್ರೈಮ್ ಲೈಟಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಮೂಲತಃ ಅವರು ಒಟ್ಟಾರೆ ಬಂಡಾಯಗಾರ, ತನಗೆ ತಾನೂ ಒಬ್ಬ ಬಂಡಾಯಗಾರ ಅವ್ರು.
ಹೌದು ಹೌದು ಹೌದು
ಆ ಬಂಡಾಯದ ಜೊತೆಗೆ ಪ್ರಯೋಗಗಳಾಗ್ತಾ ಹೋದ್ವು. ಅಲ್ಲೆಲ್ಲ ಹೋದೆ, ಸಮಾಜವಾದಿ ಪಕ್ಷ ಅಂದೆ, ಈ ಎಲ್ಲ ಪ್ರೋಸೆಸ್ಗಳು ತನ್ನಂತಾನೇ ಬಂಡಾಯಕ್ಕೆ ಒಳಪಡಿಸುವ ಒಂದು ಪ್ರೋಸೆಸ್ ಅಂತ ನಾನು ಅನ್ಕೋತೀನಿ. ಅದೊಂಥರ ಇಷ್ಟವಾದ ಪ್ರೋಸೆಸ್.
ಹೌದೌದು.
ಅದು ತಪ್ಪಾಗಿರ್ಬೋದು, ರಾಜಕಾರಣದಲ್ಲಿ ಅಯ್ಯೋ ಹಂಗೆ ಹೋಗ್ಬಿಟ್ರು, ಇವ್ರು ಹಿಂಗೆ ಹೋಗ್ಬಿಟ್ರು, ಅವೆಲ್ಲ ಸಾಮಾನ್ಯವಾದ
ಅಂದರೆ ಇದು ಕಂಬಾರರ ಜಯಸಿದ್ಧ ನಾಯಕ ನೆನಪಾಗತ್ತೆ.
ಅದೊಂಥರ ಆ ಥರ ತನ್ನಂತಾನು ಪ್ರತಿಭಟಿಸ್ಕೊಳ್ಳೋದಿದೆಯಲ್ಲ, ಒಡ್ಕೊಳ್ಳೋದು, ಹೊಸ ಹೊಸ ಪ್ರಯೋಗಕ್ಕೆ ಒಡ್ಕೊಳ್ಳೋದಿದೆಯಲ್ಲ, ಅದು ಎಲ್ರಿಗೂ ಸಾಧ್ಯ ಆಗಲ್ಲ.
ಸಾಧ್ಯ ಆಗಲ್ಲ.
ಬಂಗಾರಪ್ಪನಂತವ್ರಿಗೆ ಮಾತ್ರ ಸಾಧ್ಯ ಆಗುತ್ತೆ.
ಧನ್ಯವಾದಗಳು. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ.